ಈ ವರ್ಷದಿಂದ ಒಂದು ಒಂದು ಟೆಂಡರ್ ಇಲ್ಲ ಒಂದು ವರ್ಷ ಆಯ್ತು ಸೋತವ್ರು ಅವರೇ ಕರ್ಕೊಂಡ್ ಬರ್ತಾರೆ ಜನರನ್ನ ಅದೇ ಅವ್ರ ಶಾಸಕರಿಗೆ ಹೇಳ್ಬಿಟ್ರೆ ಆಯ್ತಲ್ಲ ಹಿಂಗೈತ್ ಸರ್ ಅಂತ ಹೇಳಿ ಸುಮ್ಮನೆ ಕುಡಿಯುವ ನೀರಿನ ವಿಚಾರದಲ್ಲೂ ರಾಜಕೀಯ ಅಧಿಕಾರಿಗಳಿಗೆ ತಲೆನೋವು ಇದು ಎಷ್ಟು ಸಮಂಜಸ ನೋ ಚರ್ಚೆ ಈ ವರ್ಷ ರಾಜ್ಯದಲ್ಲಿ ಮಳೆ ಅಭಾವದಿಂದ ಮೂಲೆ ಮೂಲೆಯಲ್ಲಿ ನೀರಿಗಾಗಿ ಆಹಾಕಾರ ಉಂಟಾಗಿದೆ ಆದರೆ ನಗರದ ವಾರ್ಡ್ ನಂಬರ್ ಒಂಬತ್ತರಲ್ಲಿನ ನಿವಾಸಿಗಳು ಅದರಲ್ಲೂ ಅಬುಬಕರ್ ಮಸೀದಿ ಎದುರುಗಡೆ ಹಾದು ಹೋಗಿರುವ ಕುಡಿಯುವ ನೀರಿನ ರೈಸಿಂಗ್ ಲೈನ್ ಒಡೆಯುವ ಮಟ್ಟಕ್ಕೆ ಜನರಿಗೆ ದಾರಿ ತಪ್ಪಿಸುವ ಕೆಲಸ ಕೆಲ ರಾಜಕೀಯ ಮುಖಂಡರಿಂದ ನಡೆದಿದೆ ಮಾನಿ ಜನತೆಗೆ ಕುಡಿಯುವ ನೀರು ಪೂರೈಸುವ ರಬ್ಬನ್ಕಲ್ ಕೆರೆಯಲ್ಲಿ ಒಂದು ತಿಂಗಳು ಕಾಲ ಆಗುವಷ್ಟು ನೀರು ಸಂಗ್ರಹವಿದೆ ಮತ್ತು ಪಂಪ್ ಹೌಸ್ ಮೂಲಕ ಸಂಗ್ರಹಿಸಲಾಗುತ್ತಿದೆ ಆದರೆ ಕೆಲ ತಾಂತ್ರಿಕ ಅಡಚಣೆಗಳಿಂದ ಮೂರ್ನಾಲ್ಕು ದಿನಗಳಿಂದ ವಾರಬಂದಿ ಪ್ರಕಾರ ನೀರು ಪೂರೈಸುವ ಬಡಾವಣೆಗಳಿಗೆ ವ್ಯತ್ಯಯವಾಗಿದೆ ಇದೇ ಒಡ್ಡಿ ಕೆಲ ರಾಜಕೀಯ ಮುಖಂಡರು ಸ್ಥಳೀಯ ಸಂಸ್ಥೆ ಚುನಾವಣೆ ಎದುರಿಸುವ ಅಸ್ತ್ರವಿಟ್ಟುಕೊಂಡು ಜನರಿಗೆ ದಾರಿ ತಪ್ಪಿಸುವ ವಿಚಾರಗಳನ್ನು ಬಿತ್ತಿ ಶಾಸಕರು ಮತ್ತು ಪುರಸಭೆ ಸದಸ್ಯರು ಏನೂ ಕೆಲಸ ಮಾಡುತ್ತಿಲ್ಲವೆಂದು ತೇಜೋವಧೆ ಮಾಡುವ ಕೆಲಸ ಮಾಡುತ್ತಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಅವರು ಹೇಳಿದರು ಈ ಹಿಂದೆ ಸುಫಿಯಾ ಬೇಗಂ ಗಂಡ ಜಿಲಾನಿ ಕುರೇಶಿ ಪುರಸಭೆ ಅಧ್ಯಕ್ಷರ ಅವಧಿಯಲ್ಲಿ ಮತ್ತು ನಂತರದ ಅವಧಿಯಲ್ಲಿ ಆಯ್ಕೆಯಾದ ಬಾನು ಗಂಡ ಖಾಸಿಂ ಸಾಬ್ ಅವರ ಅಧ್ಯಕ್ಷತೆಯಲ್ಲಿ ವಾರ್ಡ್ ನಂಬರ್ ಒಂಬತ್ತರಲ್ಲಿನ ಸಿಕಲ್ ತಾತ ಮಠ ಬಡಾವಣೆಗೆ ವಿದ್ಯುತ್ ವ್ಯವಸ್ಥೆ ಬೀದಿ ದೀಪ ವ್ಯವಸ್ಥೆ ಮತ್ತು ಐಮಾಸ್ ಲೈಟ್ ವ್ಯವಸ್ಥೆ ಸೇರಿದಂತೆ ಕುಡಿಯುವ ನೀರಿನ ಪೈಪ್ಲೈನ್ ಸೇರಿದಂತೆ ವಿವಿಧೆಡೆ ಸಿಸಿ ರಸ್ತೆ ಮಾಡಿಸಿದ್ದೇನೆ ಎಂದು ಪುರಸಭೆ ಸದಸ್ಯೆ ಬಸ್ಸಮ್ಮ ಅವರ ಪತಿ ಹನುಮಂತ ಭೋವಿ ಹೇಳಿದರು ಅವ್ರು ಯಾರು ಬಿ ಜೆ ಪಿ ಯಾರು ಕಾಂಗ್ರೆಸ್ಸು ಮತ್ತು ಅವ್ರಿಗೆ ಅವ್ರಿಗೆ ಯೋಚನೆಗೆ ಅದು ಅಲ್ಲಿ ಒಟ್ಟು ಅಲ್ಲಿ ಕ್ರಿಯೇಟ್ ಮಾಡ್ಬೇಕು ವಾರ್ಡಲ್ಲಿ ಕ್ರಿಯೇಟ್ ಮಾಡ್ಬೇಕು ಅಲ್ಲಿರ್ತಕ್ಕಂಥ ಜನರೆಲ್ಲ ಸ್ಲಮ್ಮಿಂಗ್ ಜನರಲ್ಲ ಎಲ್ಲ ಕೂಲಿ ಲೇಬರ್ ಕೆಲಸಕ್ಕೆ ಹೋಗೋರೆಲ್ಲ ಬೆಳಗ್ಗೆ ಐದು ಗಂಟೆಲ್ಲಿದ್ದಾವೆ ಒಂಬತ್ತುವರೆ ತನ ನೀರು ಬಿಡಿಸ್ತು ಅಲ್ಲಿ ಯಾಕಂದರೆ ಲೇಬರ್ ಏರಿಯಾ ಅದು ಎಲ್ಲ ಜನಾಂಗಿದಾರೆ ಎ ಸಿ ಎಸ್ ಟಿ ಮುಸ್ಲಿಮ್ಸ್ ಎಲ್ಲ ಎಲ್ಲ ಜನಾಂಗದವರ ಇದ್ದಾರೆ ಅಲ್ಲಿ ಆಲ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಲೇಬರ್ ಜನ ಎಲ್ಲ ಒಂದರೊಂದು ಕೆಲಸಕ್ಕೆ ಹೋಗೋರೆ ಒಂಬತ್ತು ಗಂಟೆ ಹತ್ತು ಗಂಟೆಲಿಂದ ಅವರೇ ರಾಜಕೀಯ ಮಾಡ್ತಾರೆ ಅವರೇ ಇದೆಲ್ಲ ಮಾಡ್ತಾರೆ ಇಂದ ನಾವು ಸಾಕಷ್ಟು ಕೆಲಸ ಮಾಡಿದ್ವಿ ಅನ್ನದಾನ ಹಾಸ್ಟ್ಲ್ ಆದಮೇಲೆ ಹಾಸ್ಟ್ಲು ಆಯಿತು ಅಲ್ಲಿ ಆಮೇಲೆ ಪೈಪ್ಲೈನು ಮಾಡಿದ್ದೀವಿ ಆಮೇಲೆ ಹೈಮಸ್ ಲೈಟ್ ಹಾಕಿದ್ದೀವಿ ಸಿ ಸಿ ರೋಡ್ ಮಾಡಿದ್ದೀವಿ ಡ್ರೈನೇಜ್ ಮಾಡಿದ್ದೀವಿ ಮತ್ತು ಪುನಃ ಈಗ ಡ್ರೈನೇಜ್ ಇಟ್ಟಿದ್ದೀವಿ ಡ್ರೈನೇಜ್ ಇಟ್ಟಿದ್ದೀವಿ ಸಿ ಸಿ ರೋಡ್ ಇಟ್ಟಿದ್ದೀವಿ ನಾಲ್ಕು ಬೋರ್ ಬೋರ್ ಹಾಕ್ಸಿದ್ವಿ ನೀರು ಬೀಳಲ್ಲ ಬ್ಯಾಡಪ್ಪ ಇದು ನೀರು ಹಾಕ್ಸಿದ್ರೆ ಯಾಕಂತಂದರೆ ಇವಾಗ ಲಕ್ಷಾನ್ ಇದು ಬೋರ್ ಹಾಕ್ಸ್ಕಿ ಸಾಕು ವೇಸ್ಟ್ ಮಾಡೋದಂತೇಳಿ ಈಗ ಇದೇ ನಮ್ಮ ಒಳ್ಳೆ ನೀರೇ ಕುಡಿಯ ನೀರನ್ನ ಮೂರು ಮೂರು ಮೂರಲಿಂದ ನಾಲ್ಕು ಬಂದಿರೋರು ಮಾಡಿಸಿದೀನಲ್ಲಿ ಉದ್ದೇಶಪೂರ್ವಕವಾಗಿ ಎಲ್ಲ ಕ್ರಿಯೇಟ್ ಮಾಡ್ತಾರೆ ಎಲ್ಲ ಕ್ರಿಯೇಟ್ ಮಾಡ್ತಾರೆ ಎಂತಂದ ಟೈಮಲ್ಲೇ ನಾವು ನೀರು ಕೊಟ್ಟಿವಿ ಜನರನ್ನ ದಾರಿ ತಪ್ಪಿಸೋ ದಿಕ್ಕ ದಿಕ್ಕಿನಲ್ಲಿ ಹೋಯ್ತಾರ ಅದು ನಾನು ಆ ಪಕ್ಷ ಈ ಪಕ್ಷ ಅಂತ ನೀನು ಏನು ಹೇಳೋದಲ್ಲ ನಾವು ಎಷ್ಟು ಕೆಲಸ ಮಾಡಿದ್ದೀನಿ ವಾರ್ಡಲ್ಲಿ ನಾವು ಗೆದ್ದ ಮೇಲೆ ಎಷ್ಟು ಏನೇನು ಮಾಡಿದ್ವು ಅಂತ ಅಲ್ಲಿರ್ತಕ್ಕಂಥ ಜನರಿಗೆ ಗೊತ್ತು ಆಮೇಲೆ ಇದುವರೆಗಾದರೂ ಕೂಡ ನೀರಿಂದು ಯಾವುದೋ ತೊಂದರೆ ಇಲ್ಲ ತೊಂದರೆ ಇಲ್ಲ ಅಂತಂದರೆ ಹೆಂಗಂತಂದರೆ ಇರ್ತಕ್ಕಂಥ ಇಪ್ಪತ್ತು ವರ್ಷದಿಂದ ಏನು ಸಮಸ್ಯೆ ಇತ್ತು ಅಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ಅಲ್ಲಿ ಪೈಪ್ಲೈನ್ ಮಾಡೋಕೆ ಒಂದು ನಾಲ್ಕು ಪೈಪ್ಲೈನ್ ಮಾಡಿದ್ದೀವಿ ಅಲ್ಲಿ ಮೊದಲು ಯಾವುದೂ ಇದ್ದಿಲ್ಲ ಅಲ್ಲಿ ಆದರೆ ಈಗ ಇನ್ನೂ ಇನ್ನೂ ಮಾಡಬೇಕು ಅಂತಂತವು ಅಂತಂತವು ಅಂತಂತವ ಕೆಲಸ ಆಗ್ತವ ಆಮೇಲೆ ಯಾರು ಏನು ಹೇಳಿದ್ರು ರಾಜಕೀಯ ಮಾಡ್ತಾರಲ್ಲ ಕರೆಕ್ಟ್ ರೀತಿಯಲ್ಲಿ ರಾಜಕೀಯ ಮಾಡಬೇಕು ಸಾಕಷ್ಟು ಅನ್ನದಾನ ಇಟ್ಟಿವಿ ಈ ಗ್ರ್ಯಾ ಗ್ರ್ಯಾಂಡ್ನಲ್ಲಿ ಒಂದು ಅಂಜೋದು ಎಂತಿಲ್ಲ ಅಂತಂದರೆ ಒಂದು ಹತ್ತು ಲಕ್ಷ ಇರ್ಬೋದು ಅಂತ ಮೋಸ್ಟ್ಲಿ ಬಟ್ ಎಲ್ಲ ಎಲ್ಲ ನಿಯಮ್ ಆಫ್ ವರ್ಕ್ ಎಲ್ಲ ಇರ್ತಾವೆ ಏನಂತ ಏನಾರು ಮಾತಾಡಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತಾರೆ ಆಮೇಲೆ ಏನು ಇಷ್ಟು ಡಿಲೇ ಆಗ್ತಂದ್ರೆ ಎಮ್ ಪಿ ಎಲೆಕ್ಷನ್ ಅಂತ ಒಂದು ನೀವು ಒಂದು ವರ್ಷ ಆಯಿತು ಒಂದು ಟೆಂಡರ್ ಆಗಿಲ್ಲ ನಾವು ಮಾಡಿದ್ದು ಅಲ್ಲ ಈಗೇನು ನೀರು ನೀರಿನ ಕೊರತೆ ಅಂತ ನಾವು ಹೇಳ್ತಾ ಇಲ್ಲ ಆ ಸಿಟಿಗೆ ಮೇನ್ ಪೈಪ್ ಕಟ್ಟಾಗಿತ್ತು ಸಿಟಿ ಪ್ರಾಬ್ಲಮ್ ಇತ್ತು ಸಿಟಿಗೆ ನೀರು ಬಂದಿಲ್ಲ ಮೂರು ನಾಲ್ಕು ದಿವಸ ರೊಟೇಷನ್ ಪ್ರಕಾರ ಎಡ್ರಸ್ ಲೇಟ್ ಆಗ್ಯದ ಈಗ ಪೈಪ್ಲೈನ್ ಪೈಪ್ ಓಡೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಸಾರ್ವಜನಿಕರು ಭಾಳ ತೊಂದರೆ ಆಗಿದೆ ನಾವು ಆಗಿ ನಿನ್ನೆ ನಾನು ಬೆಳಗ್ಗೆ ನಿನ್ನೆ ನಿನ್ನೆ ಬೆಳಗ್ಗೆ ಜಾಫರ್ಗೆ ಮಾತಾಡಿದ್ದೀನಿ ಆಯ್ತು ಹಾಕ್ಸ್ತು ಅಂತ ಹೇಳಿದ್ರು ಹಾಕ್ಸ್ತು ಅಂತ ಹೇಳಿದ್ರೆ ಇವತ್ತು ನಮ್ಗೆ ರೊಟೇಷನ್ ನೀರು ನೀರು ನೀರಿನ ರೊಟೇಷನ್ ಆಯ್ತಲ್ಲ ಒಂದು ವಾರ ಆಯ್ತು ನೀರಿಲ್ಲ ಬಟ್ ಅದ್ರ ಭಾಳ ಇನ್ನೊಂದು ಪೈಪ್ಲೈನ್ ಐತೆ ಆಯ್ತು ಮಾಡಿಸ್ತು ಅಂತ ಹೇಳಿದ್ರು ಬಟ್ ಏನು ಅವ್ರ ಕಾ ಟೆಕ್ನಿಕಲ್ ಕಾರಣ ಏನೋ ಗೊತ್ತಿಲ್ಲ ಬಟ್ ಇವತ್ತು ನೀರು ಬಿಟ್ರೆ ಇವತ್ತು ನೀರು ಬಿಟ್ರೆ ಪೈಪ್ ಹೋಗಿದೆ ಅದು ಪೈಪ್ ಅಂತ ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತು ಅಂತ ಹೇಳಿದ್ವಿ ಅವ್ರನ್ನೂ ಹೇಳಿದ್ರೆ ನಾವು ಈಗ ಯಾಕಂದ್ರೆ ಇಮ್ಡೇಟಾಗಿ ಯಾವುದೇ ನಮ್ಮ ಗಮನಕ್ಕೆ ಬಂದರೆ ಇಮ್ಡಿಯೇಟಾಗಿ ಫೋನ್ ಮಾಡ್ತೀವಿ ಅವ್ರಿಗೆ ಸರಿ ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಇವರು ಸುಮ್ಮನೆ ಏನೋ ಒಂದು ರಾಜಕೀಯ ಇದು ಏನು ಕೌನ್ಸಿಲರ್ ರಾಜಕೀಯ ಮಾಡ ರಾಜಕೀಯ ಮಾಡ್ತಕ್ಕಂಥದ್ದು ನಾವು ಮಾಡ್ಬೇಕು ಅಲ್ಲ ಏನು ಸ್ಥಳೀಯ ಸಂಸ್ಥೆಗೆ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಂತೇಳಿ ಅಷ್ಟೇ ಅಷ್ಟೇ ಅವ್ರ ಉದ್ದೇಶದಲ್ಲ ರೀ ಈಗ ಎಲ್ಲ ಗೋಡನ್ನಾಗ ಹುಳ ಇದ್ದದ್ದು ಎಮ್ ಎಲ್ ಎ ಭೀ ನಮ್ಮನ್ನು ಭೀ ಕಂಡೇ ಇಲ್ಲ ಅಂತಾರ ಈಗ ಎಮ್ ಎಲ್ ಎಂ ಪಿಗಳು ಅಂತ ಕಾಣೋದಲ್ಲ ನಾವು ಆಣೆ ಈಗ ನನ್ನ ಮನೆ ಮನೆಯಲ್ಲೇ ಐತೆ ಅಂತಂದ್ರೆ ಇಡೀ ಇಲ್ಲಿ ಇರ್ತಕ್ಕಂಥ ಇಪ್ಪತ್ತೇಳು ಜನ ಕೌನ್ಸಿಲರ್ಗೆ ಎಲ್ಲರಿಗೂ ಗೊತ್ತಿಲ್ಲ ಎಲ್ಲೇ ಅಂತ ಆಲ್ಮೋಸ್ಟ್ ಅಲ್ಲಿ ನಿಮ್ಗೂ ಗೊತ್ತೈತೆ ನಾ ಎಲ್ಲಿ ಇರ್ತಂತೇಳಿ ನಾನು ಅದೇ ಸ್ಲಮ್ ಅಲ್ಲೇ ಈಗ ನಾವೇನು ಬೇರೆ ಕಡೆ ಅಂತಂತಿಲ್ಲಲ್ಲ ನಾವು ಯಾವುದೋ ಪಕ್ಷದ ಉದ್ದೇಶ ಪೂರ್ವವಾಗಿ ಮಾತಾಡೋದಿಲ್ಲ ಇಂದ ಇಂದ ನಾವು ಕಾಂಗ್ರೆಸ್ ಅಧ್ಯಕ್ಷರಿದ್ದಾಗ ಅಧ್ಯಕ್ಷರು ಜಿಲ್ಲಾ ಕುರೈಸೆ ಆಗಿರ್ಬೋದು ಯಾರು ನಮ್ಮ ಇವತ್ತು ಇವರು ಐತಿ ರಸಿದಾ ಬೇಗಮ್ ಅವರು ಅವ್ರಿರ್ಬೋದು ನಮ್ಗೆ ಎಷ್ಟು ಸಹಕಾರ ಮಾಡ್ರ ನಮಗೆ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ನಮ್ಮ ಟೆಂಡರ್ ಯಾವನು ಆಗಿಲ್ಲ ಅಂದ್ರೆ ಅವ್ರಿಗೆ ಅಧ್ಯಕ್ಷರಿಗೆ ಹಿಂಗೆ ಹೇಳಿದ್ರೆ ಇಮ್ಡೇಟಾಗಿ ಫೋನ್ ಮಾತ್ರ ಸಂಪರ್ಕ ಮಾಡ್ತಾರೆ ಜೈಗೆ ಜೈನ್ ಕರ್ಶನ್ ಏನು ರೀ ಅವರು ಜೆ ಡಿ ಎಸ್ ಸದಸ್ಯರು ಇದ್ದರೆ ಇದು ಯಾವುದು ಪಕ್ಷ ರಾಜಕೀಯ ಮಾಡಬಾಡ್ರಿ ಅವ್ರು ಏನಿದೆ ಅವ್ರು ಕೆಲಸ ಮಾಡಿಕೊಡ್ರಿ ಅವ್ರು ಯಾಕೆಲ್ಲ ಡಿಲೇ ಮಾಡ್ತಾರೆ ಅಂತ ಅವರು ಹೇಳ್ಯಾರ ಅವರು ನಾವು ಯಾವತ್ತೂ ರಾಜಕೀಯ ಮಾಡಿಲ್ಲ ನಾವು ಅವ್ರ ಕಾರ್ಯಕರ್ತರೇ ಕರ್ಕೊಂಬರೋದು ಅವರೇ ಕ್ರಿಯೇಟ್ ಮಾಡೋದು ಮತ್ತು ಅವರೇ ಎಮ್ ಎಲ್ ಎಮ್ ಎಲ್ ಎ ಕೂಡ ಎಮ್ ಎಲ್ ಹಂಪಾಯಿ ಸೌಕರ್ ಅಂತಂದು ಅವರೇ ಮಾತಾಡ್ಸಾರ ಸತ್ಯ ಇದ್ರೆ ಮಾಡ್ರಿ ಸತ್ಯ ಇಲ್ಲದ ಸುಮ್ಮನೆ ಕೂಲಿ ಕೆಲಸ ಮಾಡುವ ಬಡ ಅಮಾಯಕರಿಗೆ ಬೀದಿಗೆ ತಂದು ನೀರಿನ ವಿಚಾರದಲ್ಲಿ ರಾಜಕೀಯ ತಂದು ದಾರಿ ತಪ್ಪಿಸುವ ಹುನ್ನಾರ ನಡೆಯುತ್ತಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ತೀರಾ ಚರ್ಚೆ ಆಗ್ತಿದೆ ಇದು ವಾರ್ಡ್ ನಂಬರ್ ಒಂಬತ್ತರಲ್ಲಿನ ವಾಸ್ತವ ಸ್ಥಿತಿಗತಿ